ಹುಣಸೂರು ತಾಲೋಕು ಬಿಳಿಕೆರೆ ಹೋಬಳಿಯಲ್ಲಿ ಬೆಂಕಿಪುರ ಗ್ರಾಮದ ಜಮೀನನ್ನು ಅಕ್ರಮ ಮಾಡಿ ಮಾರಾಟ ಮಾಡಿರುವ ಕುರಿತು ಆರೋಪಿಸಿ karnataka ರಾಜ್ಯ ರೈತ ಸಂಘಟನೆ ಪ್ರತಿಭಟನೆ ನಡೆಸಿತು. ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣರವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಪ್ರಗತಿಪರ ಸಂಘಟನೆ ಅಧ್ಯಕ್ಷರು ರಾಮಕೃಷ್ಣ ಅತ್ತಿಕುಪ್ಪೆ ಹಾಗೂ ರೈತ ಸಂಘಟನೆ ಜಿಲ್ಲಾ ಅಧ್ಯಕ್ಷರು ಹೊಸೂರ್ ಕುಮಾರ್ ಹಾಗೂ ತಾಲೂಕಾ ಅಧ್ಯಕ್ಷರು ಚಿಕ್ಕಣ್ಣ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಜಮೀನನ್ನು ಭೂಗಳ್ಳರಿಗೆ ಮಾರಾಟ ಮಾಡುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು. ರೈತ ಸಂಘ ದೂರು ದಾಖಲಾದ ಮೈಸೂರು ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭೂಗಳ್ಳರ ರದ್ದುಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯಕ್ಕಾಗಿ ಹೋರಾಟ, ರಾಜ್ಯಕ್ಕಾಗಿ ಹೋರಾಟ. ದಲಿತರ ಭೂಮಿಯನ್ನು ರಕ್ಷಿಸಲಾಗದ ತಾಲೂಕು ಆಡಳಿತಕ್ಕೆ, ದಲಿತರ ಭೂಮಿಗಳನ್ನು ರಕ್ಷಿಸಲಾಗದ ತಾಲೂಕು ಆಡಳಿತಕ್ಕೆ, ಸರ್ಕಾರಿ ಭೂಮಿಗಳನ್ನು ಸರ್ಕಾರಿ ಭೂಮಿಗಳನ್ನು ರಕ್ಷಿಸಲಾಗದ ತಾಲೂಕು ಆಡಳಿತಕ್ಕೆ, ದೂರು ಕೊಟ್ಟ ದೂರು ಕೊಟ್ಟರು ಕ್ರಮ ಕೈಗೊಳ್ಳದ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು.
ಇವತ್ತೇನೋ ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಬೆಂಕಿಪುರ ಚಿಕ್ಕಣ್ಣವರವರಿಗೆ ಬಿಳಿಕೆರೆ ಆರ್ ಐ ಮಂಜುನಾಥ್ರವರು ಕೆಲಸದ ನಿಮಿತ್ತ ಸಾರ್ವಜನಿಕರ ಸಮಸ್ಯೆಗಳನ್ನು ಕೇಳಲು ಹೋದಾಗ ತಮ್ಮ ಕಚೇರಿಯಲ್ಲಿ ಕೆಲಸ ಮಾಡದೆ ದೂರಿನ ಹಿನ್ನೆಲೆಯಲ್ಲಿ ಕೆಲವು ಮಾಧ್ಯಮಗಳ ಮುಖಾಂತರ ಅವರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕಾಗಿ ಆ ಬಿಳಿಕೆರೆ ಆರ್ ಎ ಮಂಜುನಾಥ್ರವರು ಅವರಿಗೆ ಫೋನ್ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬಹಳ ಹೀನವಾಯ ಹೀನಾಯವಾಗಿ ರೈತ ಸಂಘಕ್ಕೆ ಹಾಗೂ ರೈತ ತಾಲೂಕು ಅಧ್ಯಕ್ಷರಾದಂಥ ಬೆಂಕಿಪುರ ಚಿಕ್ಕಣ್ಣವರಿಗೆ ಬೈದಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಅದು ಆಡಿಯೋ ಕೂಡ ವೈರಲ್ ಮಾಡಿದ್ದೀವಿ. ಅವ್ರು ಮಾತಾಡಿರೋ ಸಂಭಾಷಣೆಗಳನ್ನು ಫೋನ್ ಮುಖಾಂತರ ಏನೇನು ಮಾತಾಡಿದ್ದಾರೆ ಜನಗಳಿಗೆ ತಿಳಿಸಿದ್ದೀವಿ. ಈ ವಿಚಾರವಾಗಿ ನಾವು ತಾಲೂಕಾಡಳಿತಕ್ಕೆ, ಲೋಕಾಯುಕ್ತಕ್ಕೆ, ಪೊಲೀಸ್ ಠಾಣೆಗಳಿಗೆ ದೂರು ಕೊಟ್ಟರು ಸಹ ಇದು ಘಟನೆಯಾಗಿ ಸುಮಾರು ಒಂದು ತಿಂಗಳಾಗಿದೆ. ಇಲ್ಲಿವರೆಗೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಾಲೂಕು ಆಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ನಾವು ಉಪವಿಭಾಗಾಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದಾರೆ, ಅವರು ಕೂಡ ಕ್ರಮ ವಹಿಸಿಲ್ಲ. ಕಾರಣ ನಮ್ಗೇನು ಅಂತ ಗೊತ್ತಾಗ್ತಾ ಇಲ್ಲ.
ಒಬ್ರು ರೈತ ಸಂಘದ ಅಧ್ಯಕ್ಷರ ಮೇಲೆ ಇರತ್ತ ಅನ್ಯಾಯ ನಡೆದ ನಡೆಯೋದಾದ್ರೆ ಸಾಮಾನ್ಯದ ಸಾರ್ವಜನಿಕರ ಪ್ರಶ್ನೆ ಏನು ಅಂತ ನಾವು ಆತಂಕಕ್ಕೆ ಒಳಗಾಗಿದ್ದೇವೆ. ಸಾಲದಕ್ಕೆ ಪುಡಾರಿಗಳ ಕೈಲಿ ಫೋನ್ ಮಾಡಿ ಕೊಲೆ ಬೆದರಿಕೆ ಕೂಡ ಹಾಕ್ಸಿದ್ದಾರೆ. ಅವ್ರಿಗೆ ಈಗ ಅಧ್ಯಕ್ಷರು ಬಹಳ ಭಯಭೀತರಾಗಿದ್ದಾರೆ. ಅವರು ಭಯಭೀತರಾಗಕ್ಕೆ ಇಲ್ಲಿ ಹುಣಸೂರಿನ ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ ಎಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ. ಇಂತಹ ಅನಾಹುತಗಳು ಯಾರಿಗೂ ಕೂಡ ಆಗ್ಬಾರ್ದು. ನಂತರ ನಂತರ ಏನು ಆರ್ ಐ ಮಂಜುನಾಥ್ರವರು ಯಾವುದೇ ಸರ್ಕಾರದ ವರದಿಗಳಿಲ್ಲದೆ ಏನು survey number Benkipura survey number ಅರವತ್ತು, ಅರವತ್ತೊಂದು, ನಲವತ್ತೇಳರ ಸರ್ವೆ ನಂಬರ್ನಲ್ಲಿರುವಂತಹ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜಮೀನುಗಳನ್ನು ಸುಮಾರು ಐವತ್ತು ಎಕರೆಗೆ ಹೆಚ್ಚು ಜಮೀನುಗಳನ್ನು ಯಾವುದೇ ಸರ್ಕಾರದ ವರದಿ ಇಲ್ದಂಗೆ, ಗ್ರಾಮ ಲೆಕ್ಕಾಧಿಕಾರಿಗಳ ವರದಿ ಇಲ್ಲದೆ ಭೂಗಳ್ಳರಿಗೆ ಮಾರಾಟ ಮಾಡಿದ್ದಾರೆ. ಇದು ದಾಖಲೆ ಸಮೇತ ನಾವು ತಗೊಂಡಿದ್ದೇವೆ. ಅದ್ರ ಬಗ್ಗೆ ದೂರು ಕೊಟ್ಟರು ಸಹ ಯಾವುದು ಕ್ರಮ ಆಗಿಲ್ಲ. ಹಾಗಾಗಿ ಇವತ್ತು ಹುಣಸೂರಿನ ಪ್ರಗತಿಪರ ಸಂಘಟನೆಯ ಎಲ್ಲ ಹೋರಾಟಗಾರರು ಬಂದು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೇವೆ. ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ತಿಳಿಸಬೇಕಾಗಿ ವಿನಂತಿಸ್ತಾ, ಈ ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಕುಮಾರ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾನೆ.